ನಮಸ್ಕಾರ ದೇವರು. ಇವತ್ತು ಬೆಳಗ್ಗೆ ಎದ್ದು ಮೂರನೇ ದಿನದ ಪಾದಯಾತ್ರೆಯನ್ನು ಶುರು ಮಾಡಿದ್ವಿ. ಇವತ್ತು ಬೆಳಗ್ಗೆ ಚಳಿ ಜಾಸ್ತಿ ಇರುವಾಗ ಬೆಳಗ್ಗೆ ಟೀ ಕುಡಿದು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಟೀ ಕುಡಿದು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ಎಲ್ಲರೂ ಎಷ್ಟು ವೇಟ್ ಇದೀವಿ ಅಂತ ಕಾಟಾಸನ ಮಾಡಿಸಿದ್ವಿ. ಕಾಟ ಮಾಡಿಸ್ಕೊಂಡು ಹಂಗೆ ಮುಂದಕ್ಕೆ ಹೊಂಟ್ವಿ. ನಮ್ಮ ಪಾಟೀಲರು ವ್ಯಾಯಾಮ ಮಾಡ್ತೀನಿ ಬರ್ರಿ, ನೋಡಿ ಬರ್ರಿ ಅಂತ ಕರ್ಕೊಂಡು ಕುಂತರು.
इतना सुकून।
राजा जी अपनी शक्तियों का पूरा इस्तेमाल कर रहे हो।
अबे जल्दी बोल, कल सुबह पनवेल निकलना है।
ಹಾಗೆ ಬೆಳಗ್ಗೆ ನಾಷ್ಟ ಕೂಡ ಮಾಡಿದ್ವಿ. ಹಾಗೆ ಮಧ್ಯಾಹ್ನ ಅನ್ನೋಷ್ಟರಲ್ಲಿ ಗಬ್ಬೂರಿನ ಮಹಾನಂದೀಶ್ವರ ಟೆಂಪಲಲ್ಲಿ ನಾವು ಉಳ್ಕೊಂಡಿದ್ವಿ. ನೋಡಿ, ಮಹಾನಂದೀಶ್ವರ ಟೆಂಪಲ್ ಹೇಗಿದೆ. ಹಾಗೆ ಮಧ್ಯಾಹ್ನ ಊಟ ಗೊಬ್ಬರಲ್ಲಿ ಮುಗಿಸಿದ್ವಿ. ಊಟ ಮುಗಿದ ನಂತರ ಒಂದು ಹಾಲು ಕುಡಿದ್ವಿ, ಹಾಗೆ ಹಣ್ಣು ಕೂಡ ತಿಂದ್ವಿ, ಹಾಗೆ ಕಬ್ಬಿನ ಹಾಲು ಕೂಡ ಕುಡಿದ್ವಿ. ಕಬ್ಬಿನ ಹಾಲು ಕುಡಿದು ಹಾಗೆ ನಮ್ಮ ಜರ್ನಿನ ಮುಂದೆ ಸಾಗಿಸಿದ್ವಿ. ಹಾಗೆ ನಾವು ರಾತ್ರಿ ಉಳಿಯುವಂಥ ಜಾಗ ಕರಿಮಲೆಯ ಕರಿಯಪ್ಪ ತಾತನ ಗುಡಿಗೆ ಬಂದು ಭಕ್ತಿಯಿಂದ ಬೇಡಿ ಸಿಡಿಗಾಯನ್ನು ಹೊಡೆದು ಗುಡಿಯೊಳಗೆ ಎಂಟ್ರಿ ಆದ್ವಿ. ನೋಡಿ, ಕರಿಮಲೆಯ ಕರಿಯಪ್ಪ ತಾತನ ದರ್ಶನ ಪಡೆದುಕೊಳ್ಳಿ. ನನಗಿಂತ ಮೊದಲೇ ಎಲ್ಲರೂ ಬಂದು ಕರಿಮಲೆಯ ಕರಿಯಪ್ಪ ತಾತನ ದರ್ಶನ ಪಡೆದ್ರು. ಹಾಗೆ ನೋಡಿ ನೋಡ್ತಿದ್ದಂಗೆ ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಎಲ್ಲ ಭಕ್ತಾದಿಗಳು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು.
ಒಳಗಡೆ ಹೋಗಿ ನಮಸ್ಕರಿಸಿ ತೀರ್ಥವನ್ನು ತಗೊಂಡ್ವಿ. ಹಾಗೆ ಗುಡಿಯಲ್ಲಿ ಪ್ರದಕ್ಷಿಣೆ ಕೂಡ ಹಾಕಿದ್ವಿ. ಗುಡಿಯೊಳಗೆ ಹೋಗಿ ನಾವು ಶ್ರೀ ಕರಿಮಲೆ ಕರಿಯಪ್ಪ ತಾತನ ದರ್ಶನವನ್ನು ಪಡೆದುಕೊಂಡು ಹಾಗೂ ಪ್ರದಕ್ಷಿಣೆಯನ್ನು ಹಾಕಿದ್ವಿ.
ಎಲ್ಲವೇ ಭಜನೆ ಮಂದಿ ಬರ್ಬೇಕು. ಕಾಕನ ಕೇಳ್ತೇವೆ.